ಪರವಾಗಿಲ್ಲ, ಕೂತ್ಕೊಳ್ಳಿ, ಏನು ಮಾಡಲ್ಲ
ಅಯ್ಯೋ.
ಸರ್. ಇಲ್ಲಿ ಬನ್ನಿ ಸರ್, ಬನ್ನಿ ಇಲ್ಲಿ ಬನ್ನಿ ಸರ್, ಒಂಚೂರು ನೀವು ಅಲ್ಲಿ ಅಲ್ಲಿ ಕೂತ್ಕೊಳ್ಳಿ. ಬನ್ನಿ ಸರ್. ಸಿದ್ಲಿಂಗು ವಿಚಾರವಾಗಿ ಈಗ ಎರಡು ಪಾತ್ರಗಳು ಪರಿಚಯ ಮಾಡ್ತಾ ಇದ್ದೀವಿ. ಒಂದು ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಯೋಗಿ ಸರ್ ಸಿದ್ಲಿಂಗು ಪಾತ್ರ ಮಾಡ್ತಾ ಇದ್ದಾರೆ. ಸೋನು ಮೇಡಮ್ ಅವರು ನಿವೇದಿತಾ ಅಂತ ಹೇಳಿ ಒಂದು ಸರ್ಕಾರಿ ಸ್ಕೂಲ್ ಟೀಚರ್ ಪಾತ್ರ ಮಾಡ್ತಾ ಇದ್ದಾರೆ. ಇವರಿಬ್ಬರು ಪಾತ್ರ ಮಾಡಿದ್ದಾರೆ, ಅಭಿನಯಿಸಿದ್ದಾರೆ ಅನ್ನೋದಕ್ಕಿಂತ ಇಬ್ಬರು ಕೂಡ ಪಾತ್ರಗಳಲ್ಲಿ ಜೀವಿಸಿದ್ದಾರೆ. ಇವರಿಬ್ಬರದ್ದು ಕೆಮಿಸ್ಟ್ರಿ ಏನಿದೆ ತುಂಬ ಚೆನ್ನಾಗಿ ಬಂದಿದೆ. ಇವರಿಬ್ಬರ ಜೊತೆ ಇನ್ನೂ 4-5-6 ಜನ ಮುಖ್ಯವಾಗಿ ಪ್ರಯಾಣ ಮಾಡ್ತಾರೆ. ಆ ಕಲಾವಿದರು ಯಾರು, ಆ ಪಾತ್ರಗಳು ಏನು ಮತ್ತು ಅವ್ರು ಯಾರು ಅಂತ ಈಗ ಇನ್ನೇನು ಮುಂದಿನ ದಿನಗಳಲ್ಲಿ ನಾನು ಅದನ್ನೆಲ್ಲ ಹೇಳ್ತಾ ಹೋಗ್ತೀನಿ. ಇವರಿಬ್ಬರ ಜೊತೆ ಕೆಲಸ ಮಾಡಿದ್ದು ನನಗೆ ತುಂಬ ಖುಷಿ. ಇವ್ರ ಜೊತೆ ಸರ್ ಜೊತೆ ಮೊದಲು ಕೆಲಸ ಮಾಡಿದ ಅನುಭವ ನನಗೆ ಮೊದಲಿಂದನೂ ಇದೆ, ಖುಷಿ. ಆಮೇಲೆ ಇವರು ನನಗೆ ನಾಯಕ ನಟ ಅನ್ನೋದಕ್ಕಿಂತ ಹೆಚ್ಚಾಗಿ ನನಗೆ ನಟ ಯಾವ ಪಾತ್ರ ಬೇಕಾದರೂ ಮಾಡ್ತಾರೆ. ಸೊ ಜೊತೆಗೆ ಗೆಳೆಯ, ಹಿತೈಷಿ ಎಲ್ಲವೂ ಕೂಡ. ನನ್ನ ಮತ್ತು ಸೋನು ಮೇಡಮ್ನ ಪ್ರಯಾಣ ಮೊದಲನೇದು. ಇವ್ರದ್ದು ಒಂದಷ್ಟು ಸಿನಿಮಾಗಳು ನೋಡಿದ್ದೆ, ಇವ್ರ ಜೊತೆ ಕೆಲಸ ಮಾಡಬೇಕು ಅಂತಲೂ ನನಗೆ ಬಯಕೆ ಇತ್ತು. ಇದು ಸುಮ್ಮನೆ ಇವ್ರು ಇದ್ದಾರೆ ಅಂತ ಇಲ್ಲಿ ಬಿಡ್ತಾ ಇಲ್ಲ ನಿಜವಾಗ್ಲೂ. ಸೊ ಮೊದಲ ಭೇಟಿನಲ್ಲೇ ಮಾತಾಡಿ ಇದೆಲ್ಲ ಆದಾಗ ಇವರು ಓಕೆ ಅಂತಂದರು. ಇವರು ತುಂಬ ಚೆನ್ನಾಗಿ ಪಾತ್ರದಲ್ಲಿ ಜೀವಿಸಿದ್ದಾರೆ. ಒಂದೇ ಒಂದು ವಿಷಯ ಹೇಳ್ಬಿಡ್ತೀನಿ, ಸ್ವಾರಸ್ಯಕರ ವಿಷಯ. ಈಗ ನೀವುಗಳು ನನಗೆ ಪ್ರಶ್ನೆ ಕೇಳ್ತಾ ಇದ್ರಿ, ನಾನು ನಿಮಗೊಂದು ಪ್ರಶ್ನೆ ಕೇಳ್ತೀನಿ. ಏನು ಅಂತಂದರೆ, ಸಿನಿಮಾದಲ್ಲಿ ನಾಯಕ ನಾಯಕಿ ಇದ್ದಾಗ ನಾಯಕನಿಗೆ ಯಾರಾದರೂ ಬಂದು ವಿಲನ್ ಹೊಡೆದಾಗ ನಾಯಕಿ ಏನು ಮಾಡ್ಬೋದು? ಸಿಟ್ಟು ಮಾಡ್ಕೊಬೋದಲ್ವಾ? ಅಥವಾ ಏ ಯಾಕ್ರೆ ಹೊಡೆದ್ರಿ ಅಂತ ತಿರುಗಿ ಬಿಡ್ಬೋದಲ್ಲ, ಹೊಡಿಬೋದಲ್ವಾ? ಇವ್ರನ್ನ ವಿಲನ್ ಬಂದು ಇವ್ರಿಗೆ ಹೊಡೆದ ತಕ್ಷಣ ಇವರು ಅಂತ ನಗ್ತಾ ಇದ್ದಾರೆ.
ಆದ್ರೆ ನಾನು ಹೊಡೆಯಕ್ಕಾಗ್ತಾ ಇಲ್ವಲ್ಲ ಅವ್ರು ಹೊಡ್ದಾಗ.
ಬರೀ ಏನು ಎಕ್ಸ್ಪ್ರೆಷನ್ ಕೊಟ್ಟರು ನಗು ನಗು. ಒಬ್ರು ಮಾಜಿ ಮುಖ್ಯಮಂತ್ರಿ ಇದಾರಲ್ಲ, ಯಾವಾಗ್ಲೂ ನಾವು ಸುಮ್ಮನೆ ನೋಡಿದ್ರೆ ನಗ್ತಾನೆ ಇರ್ತಾರಲ್ಲ, ಅಥವಾ ನಗೋ ಥರನೇ ಕಾಣ್ತಾರಲ್ಲ, ಆ ಥರ ಯಾವಾಗ್ಲೂ ನಗು. ಇದು ಹಾಳಾಗೋಗ್ಲಿ, ವಿಲನ್ ಬಂದ್ಬಿಟ್ಟು ಆಯ್ತು ನಾನು ರಂಗೋಲೆ ಕೆಡ್ಸಲ್ಲ, ಈ ಅಮ್ಮನ್ನೇ ಕೆಡಿಸ್ತೀನಿ ಅಂದವಾಗ್ಲೂ ಅಷ್ಟೇ ಅಂತ ನಗ್ತಾ ಇದ್ದಾರೆ. ಕೆಡಿಸ್ತೀನಿ ಅಂತಂದಾಗ ನಕ್ಕಿದ್ದು ಹೆಣ್ಣು ಮಗಳನ್ನ ಜಗತ್ತಲ್ಲಿ ಇವ್ರನ್ನೇ ಫಸ್ಟ್ ನೋಡಿದ್ದು. ಅದಕ್ಕೆ ಏನ್ ಮಾಡೋದು, ಇದಕ್ಕೂ ನಗ್ತಾ ಇದ್ದೀರಂದ್ರೆ ಓ ಹೌದಾ ಅಂತ.
ಇಲ್ಲ, ನಾನು ಏನೋ ಬೇರೆ ಯೋಚನೆ ಮಾಡ್ತಾ ಇದ್ದೆ. ಅವ್ರು ಹೇಳಿದ ತಕ್ಷಣ ನಾನು ಸುಮ್ಮನೆ ನಗ್ದೆ, ಏನೋ ಹೇಳ್ತಾ ಇರಲ್ಲ ಅಂತ.
ಆಮೇಲೆ ಮಾರ್ಕೆಟ್ಗೆ ಹೋದ್ರೆ ನಿಂಬೆಹಣ್ಣು ತಗೊಂಡು ಹಣ್ಣು ಕೊಟ್ರೆ ಹಣ್ಣು ವಾಪಸ್ ಕೊಟ್ಬಿಟ್ಟು ಕಾಯಿ ಎತ್ಕೊಂಡಿದ್ದೀಯೇ ಮನೆ. ಬಟ್ ಚೆನ್ನಾಗಿ ಅಭಿನಯಿಸಿದ್ದಾರೆ ಇವರು ಅಷ್ಟೇ. ಇವರಿಬ್ಬರದ್ದು ಒಡನಾಟ ತುಂಬ ಚೆನ್ನಾಗಿ ಬರುತ್ತೆ. ರಮ್ಯಾ ಮೇಡಮ್ದು ಇವ್ರದ್ದು ಒಡನಾಟ ಸಿದ್ಲಿಂಗು ಭಾಗದಲ್ಲಿ ಹೇಗೆ ನಿಮಗೆ ಮುದ ಕೊಡ್ತು, ಹಾಗೆ ಇವರಿಬ್ಬರು ಜೋಡಿ ಕೂಡ ಸಿದ್ಲಿಂಗು ಅಧ್ಯಾಯ 2ರಲ್ಲಿ ಮುದ ಕೊಡುತ್ತೆ.
ಸೊ ಮುಂದಿನ ದಿನಗಳಲ್ಲಿ ಉಳಿದ ಎಲ್ಲ ಕಲಾವಿದರದ್ದು ಪಾತ್ರ ಪರಿಚಯ, ಕಲಾವಿದರದ್ದು ಎಲ್ಲ ಎಲ್ಲ ಹೇಳ್ತೀವಿ. ಫೆಬ್ರವರಿ 14 ಸಿದ್ಲಿಂಗು ಬಿಡುಗಡೆ ಆಗ್ತಾಯಿದೆ. ನೋಡಿ, ಆಶೀರ್ವಾದ ಮಾಡಿ. ನನ್ನ ಕಡೆಯಿಂದ ಒಂದು ಭರವಸೆ ಏನಂತಂದರೆ, ನನ್ನ ಕೆಲವು ಹಿಂದಿನ ತಪ್ಪುಗಳಿಗೆ ನಾನು ಒಬ್ಬನೇ ಕಾರಣ, ಇನ್ಯಾರೂ ಅಲ್ಲ, ನಾನೊಬ್ಬನೇ. ಅದನ್ನು ಈಗ ನಾನು ಸರಿಪಡಿಸ್ಕೊಂಡಿದ್ದೀನಿ. ತಿದ್ದುಕೊಂಡಿರೋ ತಪ್ಪುಗಳಿಂದ ಇತಿಹಾಸ ಆಗಿದ್ದಂಥ ಉದಾಹರಣೆಗಳು ಈ ಜಗತ್ತಲ್ಲಿದೆ. ಸೊ ಯಾವುದೇ ಮುಜುಗರ ಪಟ್ಕೊಳ್ಳದೆ ಇಡೀ ಕುಟುಂಬ ಇಡೀ ಸಿನಿಮಾನ ನೋಡ್ಬೋದು. ಇದೊಂದು ಕೌಟುಂಬಿಕ ಚಿತ್ರ. ಸೊ ಇಷ್ಟು ಮಾತ್ರ ಹೇಳಬಲ್ಲೆ. ನಿಮ್ಮ ಆಶೀರ್ವಾದ ಇರಲಿ.